ನಮಸ್ತೆ. ನಾನು ಭಾನುವಾರ ಒಂದಷ್ಟು ಹೊರಗಡೆ ಹೂವುಗಳನ್ನು, ಕಾಡು ಕುಸುಮಗಳನ್ನು ನೋಡಲಿಕ್ಕೆ ಹೋಗೋದು ವಿಶೇಷ. ಅದರಲ್ಲೂ ಇಂದ್ರಪುಷ್ಪವನ್ನು ಆಗೊಮ್ಮೆ ನಾನು ಅಂಗಳದಲ್ಲಿ ತಂದಿರಿಸಿದ್ದೆ. ಕಾರಣಾಂತರಗಳಿಂದ ಅದು ನನ್ನ ಅಂಗಳದಲ್ಲಿ ಬೆಳೆಯಲಿಲ್ಲ. ಮತ್ತೆ ಸಿಕ್ಕರೆ ತಗೊಳ್ಳೋಣ ಅಂತ ಹೋಗಿದ್ದೆ, ಮತ್ತು ಅದು ನಂಗೆ ಸಿಕ್ತು. ಅದನ್ನು ಕೂಡ ತಂದಿರಿಸೋ ಪ್ರಯತ್ನ ಮಾಡಿದ್ದೇನೆ. ಮತ್ತು ಪಾರಿಜಾತ ಹೂಗಳನ್ನು ಬಿಡಿಸಿ ಒಂದಷ್ಟು ಅಲಂಕಾರ ಮಾಡಬೇಕು ಅಂತ ಹೋದೆ. ಆದರೆ ಅಲ್ಲಾಗಿದ್ದೆ ಬೇರೆ. ನೋಡ್ತಾ ನೋಡ್ತಾ ನನಗನ್ನಿಸ್ತು, ಇದರ ತಾಯಿ ಬೇರಿನಿಂದ ಬರ್ತಕ್ಕಂಥ ಪುಟ್ಟ ಪುಟ್ಟ ಮೊಳಕೆಗಳನ್ನೇನಾದರೂ ಅಂಗಳದಲ್ಲಿ ತಂದಿರಿಸಿದ್ರೆ ಅದು ಬೇಗ ಚೇತರಿಕೆಯನ್ನು ಪಡ್ಕೋಬಹುದು, ಈಗ ಮಳೆಗೆ ಭೂಮಿಗೆ ಬೇಗ ಬೇರು ಸೇರಬಹುದು ಅನ್ನೋ ಕಾರಣಕ್ಕೆ ಅಲ್ಲಿ ಪುಟ್ಟ ಪುಟ್ಟ ಸಣ್ಣ ಸಣ್ಣ ಗಿಡಗಳು ತಾಯಿ ಬೇರಿನಿಂದ ಬಂದಂಥದ್ದನ್ನು ಸಾಧ್ಯವಾದಷ್ಟು ಕಷ್ಟಪಟ್ಟು ತೆಗೆಯೋ ಪ್ರಯತ್ನ ಮಾಡಿದೆ. ಕಡೆಗೂ ಒಂದೆರಡು ಪುಟ್ಟ ಬೇರುಗಳು, ತಾಯಿ ಬೇರಿಂದ ಕಡಿಮೆ ಬೇರುಗಳನ್ನು ಹೊಂದಿರತಕ್ಕಂಥ ಗಿಡವನ್ನು ಸಾಹಸ ಮಾಡಿ ತೆಗೆದೆ. ಆಮೇಲೆ ಕೂಡ ಒಂದು 2-3 ಗಿಡಗಳನ್ನು ಕೂಡ ತೆಗೆದೆ. ಅವುಗಳನ್ನು ಅಂಗಳದಲ್ಲಿ ತಂದಿರಿಸಿದ್ದೀನಿ. ನೋಡಬೇಕು ಅದು ಎಷ್ಟರ ಮಟ್ಟಿಗೆ ಸಾರ್ಥಕ್ಯ ಅಂದರೆ, ಈ ಮಳೆಗಾಲಕ್ಕೆ ಯಾವುದೇ ಗಿಡ ಹಾಕಿದರೂ ಬೇಗ ಚೇತರಿಕೆಯನ್ನು ಪಡ್ಕೊಳ್ಳುತ್ತೆ. ಆ ಕಾರಣಕ್ಕೆ ನಾನು ಈ ಪ್ರಯತ್ನ ಮಾಡಿದೆ. ಇದು ನಾನು ನಿರೀಕ್ಷಣೆ ಮಾಡಿರಲಿಲ್ಲ. ಅದು ಸಾರ್ಥಕ್ಯ ಭೂಮಿಯೊಂದಿಗೆ ಬೆರೆತರೆ ನಿಜಕ್ಕೂ ಖುಷಿಯಾಗುತ್ತೆ. ವಾಹನಗಳನ್ನು ನಿಲ್ಲಿಸಲಿಕ್ಕೆ ನೆರಳಾಗುತ್ತೆ, ಮತ್ತು ಪೂಜೆಗೆ ಪುಷ್ಪ ಆಗುತ್ತೆ. ಅದರಿಂದ ಒಂದೇ ಎರಡೇ ಚಿಟ್ಟೆ ಪಕ್ಷಿಗಳು ಬರುತ್ತವೆ. ಅಬ್ಬಬ್ಬ, ಅದರ ಬಗ್ಗೆ ಹೇಳಲಿಕ್ಕೆ ಪದಗಳೇ ಸಾಲದು. ನಾವೊಂದು ಗಿಡ ನೆಡ್ತೀವಿ ಅಂದರೆ ಅದರಿಂದ ನೂರಾರು ಉಪಯೋಗಗಳಿರುತ್ತೆ. ಮನಸ್ಸು ಮಾಡಬೇಕಷ್ಟೇ. ಏಕೆಂದರೆ ನಗರವಾಸಿಗಳಿಗೆ ಗಿಡಗಳನ್ನು ನೆಡಲಿಕ್ಕೆ ಸ್ಥಳ ಇರಲ್ಲ. ನನಗೆ ಮನೆ ಪಕ್ಕ ಇರ್ತಕ್ಕಂಥ ಭೂಮಿಯಲ್ಲಿ ಹಾಕ್ತಾಯಿದ್ದೇನೆ. ಅದು ಎಂದಿದ್ದರೂ ಅದು ತೆಗಿಲೇಬೇಕಾಗುತ್ತೆ. ಆದರೂ ಇರುವಷ್ಟು ಕಾಲ ಇದನ್ನು ನೆಡೋ ಪ್ರಯತ್ನ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ತಂದು ಅಂಗಳದಲ್ಲಿ ಇರಿಸಿದ್ದೇನೆ. ಪುಟ್ಟ ಪುಟ್ಟ ಗಿಡಗಳನ್ನು ಪಾಟ್ಗೆ ಹಾಕ್ಕೊಂಡೆ. ಅದು ಚೇತರಿಕೆ ಆದಮೇಲೆ ನೋಡೋಣ ಅಂಥೇಳಿ ಊರಿಗೆ ಎಲ್ಲಾದರೂ ಯೋಗ್ಯವಾದ ಸ್ಥಳಕ್ಕೆ ಅದನ್ನು ತಲುಪಿಸೋಕೆ. ಇನ್ನೊಂದು ದೊಡ್ಡದನ್ನು ನಾನು ಅಂಗಳದ ಪಕ್ಕ, ನಮ್ಮನೆ ಪಕ್ಕ ಹಾಕ್ಕೊಂಡಿದ್ದೀನಿ, ನೋಡಬೇಕು. ಇದು ಪುಂಡಿಯ ಇನ್ನೊಂದು ಮಾದರಿ. ನನ್ನ ಹತ್ರ ಕೆಂಪು ಪುಂಡಿ ಇತ್ತು, ಅಂದರೆ ಕಾಡು ಪುಂಡಿ ಹೂವು ಇದು ಅನ್ಕೋತೀನಿ. ತುಂಬ ಮುಳ್ಳು, ಇದನ್ನು ಹೂ ಬಿಡಿಸ್ಲಿಕ್ಕೂ ಕಷ್ಟ, ಮತ್ತು ಇದರ ಬೀಜನ ಆಗೊಮ್ಮೆ ಅಂಗಳದಲ್ಲಿ ತಂದಿರಿಸಿದ್ದೆ. ಕಾರಣಾಂತರದಿಂದ ಅದು ಹೆಚ್ಚು ಕಂಡು ಬಂದಿಲ್ಲ. ಹಾಗಾಗಿ ಅದರ ಬೀಜವನ್ನು ನೋಡೋಣ. ಅದರಲ್ಲೂ ಒಂದು ಪಿಂಕ್ ಕಲರ್ದು ಒಂದಿದೆ, ಈಗ ಆಲ್ರೆಡಿ ನೀವು ನೋಡಿದ್ದೀರ ಅನ್ಕೋತೀನಿ. ಇದರ ಕಾಂಬಿನೇಷನಲ್ಲೂ ಕೂಡ ಇರಲಿ, ಸುಮ್ಮನೆ ಯಾವ್ಯಾವುದು ಕಾಡು ಗಿಡಗಳು ಈ ಪಾರ್ಥೇನಿಯಂ ಅಂತದ್ದು ಬೆಳೆಯೋದ್ರ ಬದಲು ಇವುಗಳಿದ್ರೆ ಒಂದಷ್ಟು ಚಿಟ್ಟೆ ಜೇನುನೊಣಗಳಿಗೆ ಆಹಾರವಾಗುತ್ತೆ, ಕಣ್ಮನಕ್ಕೆ ತಂಪನ್ನು ಕೊಡುತ್ತೆ ಅನ್ನೋ ಕಾರಣಕ್ಕೆ ಆ ಬೀಜವನ್ನು ಕೂಡ ನನ್ನ ಅಂಗಳದಲ್ಲಿ ಖಾಲಿ ಜಾಗ ತುಂಬ ಇದೆ, ಅಲ್ಲಿ ಹಾಕೋಣ ಅಂಥೇಳಿ ತಂದು ಅದು ಬೀಜ ತೆಗಿಯೋಕ್ಕಂತೂ ತುಂಬ ಶ್ರಮಪಟ್ಟೆ ನಾನು. ಹಂಗೂ ಹಿಂಗೂ ಕಷ್ಟಪಟ್ಟು ಆ ಬೀಜ ನನ್ನ ಕೈ ಸೇರ್ತು ನೋಡಿ, ಈ ಥರ ಇದೆ. ತುಂಬ ಮುಳ್ಳಿನಿಂದ ಆವೃತ ಆಗಿರುತ್ತೆ. ಇದರ ಬೀಜ ಪ್ರಸಾರ ಬೇಗ ಆಗುವಂಥದ್ದು. ಹಾಗಾಗಿ ನನಗೆ ಅಂಗಳದಲ್ಲಿ ಒಂದು ಯಾವಾಗಲಾದರೂ ಬೇಕಾದಾಗ ಪುಷ್ಪಾಲಂಕಾರ ಮಾಡ್ಬೋದು, ಮತ್ತು ಕಣ್ಮನಕ್ಕೆ ಅಂತ ಖುಷಿ ಕೊಡುತ್ತೆ. ಮತ್ತು ಅದು ಏನೋ ಒಂದು ಗಿಡ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಅದು ತನ್ನ ಸಾರ್ಥಕ್ಯವನ್ನು ಪಡೆದುಕೊಳ್ಳಿ ಅನ್ನೋ ಕಾರಣಕ್ಕೆ. ಮತ್ತು ಇದು ಅಡ್ಡಿಕೆ ಅಂತ ಹೇಳ್ತೀವಿ, ಇದರಿಂದ ಹಾರ ಮಾಡೋಣ ಅಂತ ತಗೊಂಡು ಬಂದೆ, ಕಾರಣಾಂತರಗಳಿಂದ ಮಾಡಲಿಕ್ಕಾಗಲ್ಲ, ಇನ್ನು ಆಗಲೇ ಇಲ್ಲ. ಇದೊಂದು ನೆಲದಲ್ಲೇ ಹುಟ್ಟಿ ತಂತಾನೆ, ನಾವು ನೋಡಲಿ ಬಿಡಲಿ ಎಷ್ಟೋ ಹೂಗಳು ತಂತಾನೆ ಹುಟ್ಟಿ ತಮ್ಮ ಕೆಲಸವನ್ನು ಮುಗಿಸ್ತವೆ. ಮತ್ತು ಶಂಖಪುಷ್ಪ ಇದು ಹೇಗೆ ಬಂದಿದೆಯೋ ಗೊತ್ತಿಲ್ಲ, ಯಾರೋ ತಮ್ಮ ಅಂಗಳದಲ್ಲಿ ಇದ್ದದ್ದನ್ನು ಬೇರು ಸಮೇತ ತುಂಬ ಬೆಳೆದಾಗ ಕಿತ್ತೆಸ್ತಿರೋರು ಕೂಡ ಇರ್ಬೋದು. ಯಾರ ಅಪ್ಪಣೆ ಇಲ್ಲದು ಯಾರ ಗಿಡದ ಹೂವನ್ನು ಕೀಳೋಕ್ಕೆ ಬಯಸಲ್ಲ. ಇದೆಲ್ಲ ಕಾಡು ಸಂದರ್ಭದಲ್ಲಿ ಅವರ ಕಾಂಪೌಂಡಿಂದ ಆಚೆ ಇರ್ತಕ್ಕಂಥ ಹೂಗಳನ್ನು ಮಾತ್ರ ನಾನು, ಬೇಡದ ಹೂಗಳನ್ನು ಮಾತ್ರ ನಾನು ಅದನ್ನು ಬಿಡಿಸಿ ತರೋ ಪ್ರಯತ್ನ ಮಾಡ್ತೇನೆ. ಯಾರ ಅಪ್ಪಣೆ ಇಲ್ಲದೆ ಯಾರ ಗಿಡಕ್ಕೂ ನಾನು ತೊಂದರೆ ಕೊಡೋದಿಲ್ಲ, ನನಗೆ ಅದು ಬೇಕಾಗೂ ಇಲ್ಲ. ಏಕೆಂದರೆ ನಾನು ಅವರೇನಾದರೂ ಮಾತಾಡಿಸಿದ್ರೆ ಆತ್ಮೀಯವಾಗಿ ನನ್ನಲ್ಲಿರ್ತಕ್ಕಂಥ ಗಿಡಗಳನ್ನು ಅವರಿಗೆ ಕೊಡೋದು, ಅವ್ರ ಗಿಡಗಳನ್ನು ನಾನು ಪಡೆಯೋ ಪ್ರಯತ್ನ ಮಾಡ್ತೇನೆ ಅಷ್ಟೇ. ಹಾಗೂ ಈಗೂ ಇನ್ನೊಂದು ಗಿಡದ ಡೇಲಿಯ ಅಂಗಳದಲ್ಲಿ ಬಂತು. ತುಂಬ ಖುಷಿಯಾಯಿತು. ಈ ಗಿಡದ ಹೂವು ಇಲ್ಲ ಅಂತ ಅಂದ್ಕೊಂಡಿದ್ದೆ, ತುಂಬ ದಿನಗಳಾಗಿತ್ತು ಇವುಗಳು ಬರದೆ. ಸಾಕಷ್ಟು ಹೂಗಳು ನಾವು ನೆಟ್ಟ ತಕ್ಷಣ ಹೂ ಬಿಡೋದಿಲ್ಲ. ಗೊಬ್ಬರ ಎಷ್ಟು ಗೊಬ್ಬರ ಹಾಕಿದ್ದೀನಿ ಅಂದರೆ ಹೇಳಲಿಕ್ಕಾಗಲ್ಲ, ಅಷ್ಟು ಗೊಬ್ಬರ ಹಾಕಿದ್ದೀನಿ. ಹಾಗೂ ಹೀಗೂ ಹೂ ಬಿಡ್ತು. ಮತ್ತು ಮಳೆಯ ಒಂದು ನೀರಿನಿಂದ ತೊಯ್ದು ಮುದ್ದಾಗಿ ಹರಳಿರ್ತಕ್ಕಂಥ ನೀರು ಹನಿಯ ನಡುವೆಯೂ ಮೊಗ್ಗಲ್ಲಿ ನಳನಳಿಸ್ತಕ್ಕಂಥ ತರುಣಿ ತುಂಬ ಇಷ್ಟವಾಯಿತು. ಹಾಗಾಗಿ ಅದರ ಒಂದು ವಿಡಿಯೋ ಕೂಡ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇದಾಗಿತ್ತು ಇಂದಿನ ವಿಶೇಷ.